ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗಬೇಕಂತ ಮೊನ್ನೆ ತಾನೇ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಫ್ರೀಡಮ್ ಪಾರ್ಕ್ನಲ್ಲಿ, ಫ್ರೀಡಮ್ ಪಾರ್ಕ್ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಹೋರಾಟ ಕೂಡ ನಡೆದಿತ್ತು. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಮುಖಾಂತರನೇ ನೇಮಕಾತಿಯನ್ನು ಮಾಡಬೇಕಂತ. ಅದಕ್ಕೆ ಸಂಬಂಧಿಸಿದಂತೆ ಎಮ್ ಡಿ ಸರ್ ಅಂದ K P T C L M D sir ಏನು ಹೇಳಿದರು, ಅದೇ ರೀತಿ ಇಂಧನ ಸಚಿವರು ಏನು ಹೇಳಿದ್ರು ಅಂತ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅರ್ಜಿ ಸಲ್ಲಿಕೆ ಕೂಡ ಮುಕ್ತಾಯವಾಗಿರ್ತದೆ. ಇದು ನಿಮಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಆಗಿರ್ತದೆ. ಸ್ನೇಹಿತರೆ, ಮೊನ್ನೆ ನಡೆದ ಫ್ರೀಡಮ್ ಪಾರ್ಕ್ನಲ್ಲಿ ನಡೆದ ಬೆಂಗಳೂರಿನಲ್ಲಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಬಂದು ಈ ರೀತಿಯಲ್ಲಿ ಸ್ಪರ್ಧಾ ಅಭ್ಯರ್ಥಿಗಳು ಈ ಹೋರಾಟದಲ್ಲಿ ಭಾಗಿ ಕೂಡ ಆಗಿದ್ರಿ. ಅದೇ ರೀತಿ ಆದರೆ ಅದೇ ರೀತಿ ಏನು ನೀವು ಪ್ರತಿಯೊಬ್ಬರು ಪ್ರತಿಯೊಂದು ಜಿಲ್ಲೆಯಲ್ಲಿ ನೀವೇನು ಸ್ಪರ್ಧಾ ಅಭ್ಯರ್ಥಿಗಳಿದ್ದಿರಲ್ಲ, ಪ್ರತಿಯೊಬ್ಬರು ಕೂಡ ಹೋಗಿ ನೀವು ನಿಮ್ಮ ಡಿಸ್ಟಿಕ್ನಲ್ಲಿರುವ ಡಿ ಸಿ ಸಾಹೇಬರಿಗೆ ಮನವಿಯನ್ನು ಏನು ಸಲ್ಲಿಸ್ಯಾರ, ಈ ನೇಮಕಾತಿನ K P T C L ನೇಮಕಾತಿನ ಎಕ್ಸಾಮ್ ಥ್ರೂನೇ ನೀವು ನೇಮಕಾತಿಯನ್ನು ನಡೆಸಬೇಕಂತ ಏನು ಕೊಟ್ಟಿದ್ರಲ್ಲ, ಅಲ್ಲಿ ಹೋಗಿ ಏನು ಮನವಿಯನ್ನು ಸಲ್ಲಿಸಿದ್ರಲ್ಲ, ಅಷ್ಟು ರೀತಿಯ ಅಭ್ಯರ್ಥಿಗಳು ಪ್ರತಿಯೊಂದು ಡಿಸ್ಟಿಕ್ನಿಂದ ಯಾವುದೇ ಅಭ್ಯರ್ಥಿಗಳು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಕೂಡ ಇಲ್ಲಿ ಬೆಂಗಳೂರಿಗೆ ಬಂದಿದ್ದಿಲ್ಲ. ಕೇವಲ ಸ್ವಲ್ಪ ಅಭ್ಯರ್ಥಿಗಳು ಮಾತ್ರ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಏನು ಹೋರಾಟ ನಡೀತಾರೆ ಅಲ್ಲಿ ಭಾಗವಹಿಸಿದ್ರು. ಆ ಹೋರಾಟದಲ್ಲಿ ಸ್ವಲ್ಪ ಪ್ರಮಾಣದ ಅಭ್ಯರ್ಥಿಗಳು ಮಾತ್ರ ಬಂದಿದ್ದರು. ಅದಕ್ಕಾಗಿ ಸಾಕಷ್ಟು ರೀತಿಯಲ್ಲಿ ಈ K P T C L ವಿರುದ್ಧ, ಅದೇ ರೀತಿ ಪಿ ಡಿ ಒ ಹುದ್ದೆಗಳಲ್ಲಿ ಆದ ಎಚ್ ಕೆ ವೃಂದದ ಪಿ ಡಿ ಒ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಂಧನೂರಿನಲ್ಲಿ ಆದ ಹನ್ನೆರಡು ಕ್ವಶನ್ ಪೇಪರ್ಗಳೇನು ಬಂದಿದ್ದಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಹೋರಾಟ ಕೂಡ ಫ್ರೀಡಮ್ ಪಾರ್ಕಲ್ಲಿ ನಡೆದಿತ್ತು. ಆದರೆ ಇದಕ್ಕೆ ಸಂಬಂಧಿಸಿದಂತೆ K P T C L M D Pankaj Kumar sir ಆಗಲಿ ಅಥವಾ ಇಂಧನ ಸಚಿವರಾದ ಕೆ ಜಾರ್ಜ್ ಸರ್ ಆಗಲಿ ಯಾವುದೇ ರೀತಿಯ ರೆಸ್ಪಾನ್ಸನ್ನು ಮಾಡಿಲ್ಲ. ಅವರು ಅದನ್ನು ನಾವು ಏನಿದೆಯಲ್ಲ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಪೋಸ್ಟ್ಗಳದಲ್ಲ, ಈ ಪೋಸ್ಟ್ಗಳನ್ನು ನಾವು ಕೇವಲ ಈ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೇ ರಿಕ್ವೈರ್ಮೆಂಟನ್ನು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಎಕ್ಸಾಮ್ ಕೂಡ ಮಾಡಲ್ಲ ಅಂತ ಕೂಡ ಸ್ಪಷ್ಟನೆಯನ್ನು ನೀಡಿದರು ಈ ಹಿಂದೆ ಅವರಿಗೆ ಮನವಿಯನ್ನು ಸಲ್ಲಿಸಿದಾಗೆ. ಅದೇ ರೀತಿ ಈಗ ಫ್ರೀಡಮ್ ಈ ಹೋರಾ ಬೆಂಗಳೂರಿನಲ್ಲಿ ನಡೆದ ಹೋರಾಟದ ಹೋರಾಟಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ K P T C L M D Pankaj Kumar sir ಆಗಲಿ ಅಥವಾ ಇಂಧನ ಸಚಿವರಾದ ಕೆ ಜಾರ್ಜ್ ಸರ್ ಆಗಲಿ ಯಾವುದೇ ರೀತಿಯ ರೆಸ್ಪಾನ್ಸನ್ನು ಮಾಡಿಲ್ಲ, ಅಥವಾ ನಾವು ಇದಕ್ಕೆ ಸಂಬಂಧಿಸಿದಂತೆ ನಮಗೆ ಅದಕ್ಕೆ ಏನೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ವರ್ತನೆಯನ್ನೇ ಮಾಡಿರ್ತಾರೆ ಅವರು. ಇದನ್ನು ಕೇವಲ ನಾವು ಎಸ್ ಎಸ್ ಎಲ್ ಸಿ ಅಂಕದ ಮೇಲೇ ರಿಕ್ವೈರ್ಮೆಂಟ್ ಮಾಡ್ತೀವಿ ಅಂತ ಕೂಡ ಹಠ ಹಿಡಿದಿರ್ತಾರೆ. ಅದಕ್ಕಾಗಿ ಇದಕ್ಕೆ ಮುಂದಿನ ಸ್ಟೆಪ್ ಅದ ನಾವಿನ್ನು ನ್ಯಾಯಾಲಯ ಮುಖಾಂತರ ಹೋರಾಟ ಮಾಡ್ಬೇಕಂತೇಳಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕಾಂತ್ ಕುಮಾರ್ ಸರ್ ಅವರು ಕೂಡ ಸ್ಪಷ್ಟನೆ ನೀಡಿರ್ತಾರೆ. ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ನಾವು ಈಗ ಸ್ಪರ್ಧಾತ್ಮಕ ಮುಖಾಂತರ ಏನು ಬೇರೆ ಡಿಸ್ಟ್ ಬೇರೆ ರಾಜ್ಯದಲ್ಲಿ ಕೇರಳ ಆಗಿರ್ಬೋದು, ತಮಿಳುನಾಡಲ್ಲಿ ಯಾವ ರೀತಿ ಪ್ರೊಸೆಸ್ ಇದೆ ಅಂದರೆ ನೇಮಕಾತಿ ಪ್ರೊಸೆಸ್ ಇದೆ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕೂಡ ಬರಬೇಕಂತೇಳಿ ಸಾಕಷ್ಟು ದಿನದಿಂದ ಕೂಡ ಇದು ಹೋರಾಟ ನಡೀತಾನೆ ಇದೆ. ಆದರೆ ಇದು ಯಾವುದೇ ಕಾರಣಕ್ಕೂ K P T C L M D ಆಗಲಿ ಅಥವಾ ಕೆ ಜೆ ಆರ್ ಸರ್ ಅವರು ಯಾವುದೇ ರೀತಿಯ ರಿಸ್ಪಾನ್ಸನ್ನು ಮಾಡ್ತಿಲ್ಲ. ಅದಕ್ಕಾಗಿ ನಾವು ಇದನ್ನು ನ್ಯಾಯಾಲಯ ಮುಖಾಂತರವೇ ಹೋಗೋಣ ಅಂತ ಹೇಳಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಸ್ಪರ್ಧಾ ಅಭ್ಯರ್ಥಿಗಳು ಕೂಡಿಕೊಂಡು ನ್ಯಾಯಾಲಯ ಮುಖಾಂತರನೇ ಸ್ಟೇಯನ್ನು ತಂದು ನ್ಯಾಯಾಲಯಕ್ಕೆ ಕೇಸನ್ನು ಹಾಕಿ ತದನಂತರ ಪರೀಕ್ಷೆಗಳ ಮುಖಾಂತರ ಆಯ್ಕೆ ಮಾಡಿಕೊಳ್ಳುವ ಪ್ರಕ್ರಿಯೆಯನ್ನು ನಡೆಸಬೇಕಂತೇಳಿ ಸೋಮವಾರ ದಿನದಿಂದ ಮತ್ತೆ ನ್ಯಾಯಾಲಯಕ್ಕೆ ಹೋಗಿ ಭೇಟಿಯಾಗಿ ಇದಕ್ಕೆ ಸಂಬಂಧಿಸಿದ ಸ್ಟೇಯನ್ನು ಹಾಕುವ ನಿರೀಕ್ಷೆಯಲ್ಲಿ ಇರ್ತಾರೆ. ಅದಕ್ಕಾಗಿ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀವಿ ಆದಷ್ಟು ಕೆಳಗಡೆ ಕೊಟ್ಟಿರೋ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಯಾವುದೇ ರೀತಿ ಅಪ್ಡೇಟ್ ಬಂದರೂ ಕೂಡ ಅಲ್ಲಿ ತಿಳಿಸ್ತಾ ಇರ್ತದೆ. ಅದಕ್ಕಾಗಿ ಆದಷ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ ಆ್ಯಂಡ್ ಲಿಂಕ್ ಆದಷ್ಟು ಜಾಯ್ನ್ ಆಗಿ, ಆದಷ್ಟು ಎಲ್ಲರೂ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದ ಏನೇ ಅಪ್ಡೇಟ್ ಬಂದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇರ್ತೀವಿ. ಅದಕ್ಕಾಗಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.